ಚಂದ್ರ, ಈ ಕಡೆ ಬಾ ಚಂದ್ರ.
ಏನಕ್ಕೆ ಬಟ್ಟೆ ಕೊಡ್ತಾ ಇರೋದು ಇದು? ಏನಕ್ಕೆ ಬಟ್ಟೆ ಕೊಡ್ತಾ ಇರೋದು?
ಅವ್ರದ್ದು ಹುಟ್ಟುಹಬ್ಬದ.
ಯಾರು ಯಾರ್ದು ಹುಟ್ಟುಹಬ್ಬ?
ಅಧ್ಯಕ್ಷರು.
ಏ
ಇಪ್ಪತ್ತ್ಮೂರನೇ ವಾರ್ಡ್ ಕೌನ್ಸಿಲರ್, ಇಪ್ಪತ್ತ್ಮೂರನೇ ವಾರ್ಡ್ನ ಕೌನ್ಸಿಲರ್ ಆದ ನಮ್ಮ ಅಧ್ಯಕ್ಷರು ಆಗಿರುವ ನಮ್ಮ ಮ- ಶ್ರೀ ಮಂಜುನಾಥ್ ಅವರಿಗೆ ಹುಟ್ಟುಹಬ್ಬದ ದಿನಾಚರಣೆ ಅಂಗವಾಗಿ ನಮ್ಮೆಲ್ಲರೂ ಹುಟ್ಟ ಇದು ಬಟ್ಟೆ.
ಇಪ್ಪತ್ತ್ಮೂರು.
ಯಾರು ನೀವೆಲ್ಲ? ನೀವೆಲ್ಲ ಯಾರು?
ನಾವು ವಾಟರ್ ಸಪ್ಲೈ, ನೀರು ಸರಬರಾಜು.
ನಾವೆಲ್ಲ ನೀರಿನ ಸರಬರಾಜು.
ಹುಟ್ಟುಹಬ್ಬದ ಈ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬ ಇದ್- ಆಚರಣೆ ಇದ್ದು, ಈ ಒಂದು ಆಚರಣೆ ಸಲುವಾಗಿ ನಮ್ಮ ಎಲ್ಲ ಪೌರ ಪೌರ ಕಾರ್ಮಿಕರು ಮತ್ತು ಆ, ಏನು ವಾಲ್ಮೆನ್ಗಳಿದ್ದಾರೆ ಎಲ್ರಿಗೂ ಒಂದು ಆ, ಬಟ್ಟೆಯನ್ನು ಕೊಟ್ಟ ಕೊಡೋದಕ್ಕೆ ಅಂತ ಮಾಡ್ತಕ್ಕಂಥದ್ದು.
ನೀವ್ಯಾರು?
ನಾವು ಈ ಒಂದು ಪುರಸಭೆಯ ಅಧ್ಯಕ್ಷರು, Madhugiri ಪುರಸಭೆ ಅಧ್ಯಕ್ಷ ಮಂಜುನಾಥ್ ಲಾಲಾಪೇಟೆ.
ಹೆಸರೇ ಹೆಸರೇ.
ಪೌರ ಕಾರ್ಮಿಕರ ದಿನಾಚರಣೆಗೆ ಒಂದು ಎಲ್ಲ ಅವತ್ತು ಈ ಒಂದು ಬಟ್ಟೆ ನಾವೇನೋ ಒ- ಒಂದು ವೈಟ್ ಪಂಚೆ, ಆ, ಒಂದು ವೈಟ್ ಶರ್ಟನ್ನ ವಿತರಣೆ ಮಾಡಿರ್ತಕ್ಕಂಥದ್ದು. ಅವತ್ತೆಲ್ಲ ಒಂದು ಹಬ್ಬದ ವಾತಾವರಣದಲ್ಲಿ ಅವತ್ತಿನ ದಿವಸ ಎಲ್ರೂ ಶಿಸ್ತು ಕ್ರಮವಾಗಿ ಇದ್ದು ಅವತ್ತು ಎಲ್ಲ ಒಂದು ಏನು ಮ- ಮದ್ಲಿಂಗಪ್ಪ ಅಂತಾರಲ್ಲ, ಗಂಡು ರೀತಿ ಇರ್ಲಿ ಅಂತೇಳಿ ಕೊಟ್ಟಿದ್ದೀವಿ. ಗೌರಿ ಹಬ್ಬಕ್ಕೆ ಹೆಣ್ಮಕ್ಳಿಗೂ ಎಲ್ಲ ಪೌರ ಕಾರ್ಮಿಕರಿಗೂ ಸೀರೆಗಳನ್ನ ವಿತರಣೆ ಮಾಡಿದ್ವಿ.